Darshan ಅಭಿಮಾನಿಗಳು ನನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಜೀವ ಬೆದರಿಕೆ ಹಾಕ್ತಿದ್ದಾರೆ ಅಂತ ಹೇಳಿ ನಟ pratham ಅವರು ನಿನ್ನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ SP ಕಚೇರಿಗೆ ಭೇಟಿ ನೀಡಿ ಅಂದ್ರೆ ದೂರನ್ನು ಕೂಡ ನೀಡಿದ್ರು. ಆದ್ರೆ ಇನ್ಫ್ಯಾಕ್ಟ್ ಇವತ್ತು pratham ನೀಡಿದಂತಹ ದೂರಿನ ಅನ್ವಯ ಇಬ್ಬರ ಮೇಲೆ FIR ದಾಖಲಾಗಿರುವಂತದ್ದು. ಅಂದ್ರೆ A1 ಹಾಗೆ A2, ಅಂದ್ರೆ A1 ಏನು ಬೇಕರಿ ರಘು, ಆದ್ರೆ A2 ಯಶಸ್ವಿನಿ ಅವರ ಮೇಲೆ, ಇಬ್ಬರ ಮೇಲೆ ಈಗ FIR ದಾಖಲಾಗಿರುವಂತದ್ದು. ಅಂದ್ರೆ ಕಳೆದ 4-5 ದಿನಗಳ ಹಿಂದೆ ದೊಡ್ಡಬಳ್ಳಾಪುರದ ರಾಮಯ್ಯನಪಾಳ್ಯದ ಒಂದು ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಯಿತು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ನಿನ್ನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ SP ಕಚೇರಿಗೆ ನಟ pratham ಅವರು ದೂರನ್ನ ನೀಡಿದ್ರು. ದೂರು ನೀಡಿದ ನಂತರದಲ್ಲಿ ಒಂದಷ್ಟು ಪ್ರತಿಭಟನೆ ಮಾಡ್ಲಿಕ್ಕೆ ಕೂಡ ಮುಂದಾದ್ರು. ಅಂದ್ರೆ ಘಟನೆಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ದರ್ಶನ್ ಅವರು SP ಕಚೇರಿಗೆ ಬರಬೇಕು, ಅವ್ರ ಹೇಳಿಕೆಯನ್ನ ಕೊಡ್ಬೇಕು ಅಂತ ಹೇಳಿ ಆಮರಣ ಅಂತ ಹೋರಾಟ ಮಾಡ್ತೀನಿ, ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿ ಒಂದಷ್ಟು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರು. ಆದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ SP ಕಚೇರಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಅವಕಾಶಗಳನ್ನು ಕೊಡ್ಲಿಲ್ಲ. ತದನಂತರ ಏನು SP ಕಚೇರಿಯಿಂದ ನೇರವಾಗಿ ಫಿಲಂ ಚೇಂಬರಿಗೆ ಹೋಗ್ತಾರೆ. ಫಿಲಂ ಚೇಂಬರ್ಲ್ಲೂ ಕೂಡ ದೂರನ್ನು ಕೂಡ ಕೊಡ್ತಾರೆ, ಅಲ್ಲೊಂದಷ್ಟು ಪ್ರತಿಭಟನೆ ಕೂಡ ಮಾಡ್ತಾರೆ. ಆದ್ರೆ ನಿನ್ನೆ ಕೊಟ್ಟಂತಹ ದೂರು ಇವತ್ತು FIR ದಾಖಲಾಗುವಂಥದ್ದು. ಅಂದ್ರೆ A1 ರಘು, ಬೇಕರಿ ರಘು, ಆದ್ರೆ A2 ಯಶಸ್ವಿನಿ, ಈ ಇಬ್ಬರ ಮೇಲೆ ಈಗ FIR ದಾಖಲಾಗಿರುವಂತದ್ದು. ಯಶಸ್ವಿನಿ ಏನೋ ಈ ಹಿಂದೆ ಒಂದಷ್ಟು ಅಂದ್ರೆ ಫೈನಾನ್ಸ್ ಮತ್ತೆ ರಿಯಲ್ ಎಸ್ಟೇಟ್ ನಲ್ಲಿ ಅವರು ತೊಡ್ಕೊಂಡಿದ್ರು ಅನ್ನುವಂತಹ ಮಾಹಿತಿ. ಬೇಕರಿ ರಘುನು ಕೂಡ ಕೆಲಸ ಮಾಡ್ತಿದ್ರು. ಅಂದ್ರೆ ಇಬ್ರು ಕೂಡ ನನ್ನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಕುಮ್ಮಕ್ಕು ಕೊಟ್ರು ಅನ್ನುವಂತಹ ಮಾಹಿತಿ ಆಧಾರದ ಮೇಲೆ FIR ದಾಖಲಾಗಿರುವಂತದ್ದು. ನಿನ್ನೆ ಸುಮಾರು ಮನೆ ಹತ್ರನೂ ಕೂಡ ಅಥವಾ SP ಕಚೇರಿ ಬಳಿನೂ ಕೂಡ ಒಂದಷ್ಟು ಆಕ್ರೋಶವಾಗಿ ಬೇಸರದಿಂದ ಮಾತನಾಡಿದ್ರು. ನನಗೆ ಜೀವ ಬೆದರಿಕೆ ಇದೆ, ನನಗೇನಾದ್ರೂ ಅನಾಹುತಗಳಾದ್ರೆ, ನನಗೇನಾದ್ರೂ ತೊಂದರೆ ಆದ್ರೆ ಅದಕ್ಕೆ ನೇರವಾಗಿ ದರ್ಶನ್ ಅಭಿಮಾನಿಗಳೇ ಕಾರಣ ಅಂತ ಹೇಳಿ ನಿನ್ನೆ ಒಂದಷ್ಟು ಆಕ್ರೋಶನ ಮಾಡಿದ್ರು ಮತ್ತೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ನಿನ್ನೆ ದೂರು ಕೊಟ್ಟಂತಹ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ SP ಕಚೇರಿಯಲ್ಲಿ ದೂರು ಕೊಟ್ಟಿದ್ರು. ಆದ್ರೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈಗ FIR ದಾಖಲಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ರಾಮಯ್ಯನಪಾಳ್ಯದಲ್ಲಿ ಆದಂತಹ ಒಂದು ಕಾರ್ಯಕ್ರಮದ ಆದಂತಹ ಒಂದಷ್ಟು ಘಟನೆಗಳು, ಆ ಸಂದರ್ಭದಲ್ಲಿ ರಕ್ಷಕ್ ಬುಲೆಟ್ ಅವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ರಕ್ಷಕ್ ಬುಲೆಟ್ ಅವರು ಯಾಕೆ ನನಗೆ ಹೆಲ್ಪ್ ಮಾಡಲಿಲ್ಲ, ಸಹಾಯ ಮಾಡಲಿಲ್ಲ, ಗೊತ್ತಿದ್ರು ಯಾಕೆ ಮಾಹಿತಿಯನ್ನ ಹೇಳಿಲ್ಲ ಅಂತ ಹೇಳಿ ರಕ್ಷಕ್ ಬುಲೆಟ್ ಮೇಲೂ ಕೂಡ ಒಂದಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರದಲ್ಲಿ ರಕ್ಷಕ್ ಬುಲೆಟ್ ಮತ್ತೆ pratham ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ನಿನ್ನೇನು ಕೂಡ SP ಕಚೇರಿಗೆ ನಟ pratham ಜೊತೆಗೆ ರಕ್ಷಕ್ ಬುಲೆಟ್ ಅವರ ಸ್ನೇಹಿತರು ಕೂಡ ಬಂದಿದ್ರು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಡಿ ಬಾಸ್ ಫ್ಯಾನ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದಾ ಅಥವಾ ಒಂದ್ ರೀತಿ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಆಯ್ತಾ ಗೊತ್ತಿಲ್ಲ. ಆದ್ರೆ ನಿನ್ನೆ ಬಹುತೇಕ SP ಕಚೇರಿಯಲ್ಲಿ ನಟ pratham ಅವರು ನೇರವಾಗಿ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ಮತ್ತೆ ದರ್ಶನ್ ಅವರ ಫ್ಯಾನ್ಸ್ ಅನ್ನ ಟಾರ್ಗೆಟ್ ಮಾಡಿರುವಂತದ್ದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಕಮೆಂಟ್ಗಳನ್ನ ಮಾಡುವಂಥದ್ದು, ಬ್ಯಾಡ್ ಬ್ಯಾಡ್ ಕಮೆಂಟ್ಗಳನ್ನ ಮಾಡುವಂಥದ್ದು, ಅಥವಾ ಜೀವ ಬೆದರಿಕೆ ಇರುವಂತಹ, ಅಂದ್ರೆ ಜೀವ ಬೆದರಿಕೆ ರೀತಿಯಲ್ಲಿ ನನಗೆ ಭಯವನ್ನ ಹುಟ್ಟಿಸುವಂಥದ್ದು, ಕರೆಗಳನ್ನ ಮಾಡುವಂಥದ್ದು, ಮೆಸೇಜ್ಗಳನ್ನ ಮಾಡುವಂಥದ್ದು ಎಲ್ಲ ಪ್ರಕ್ರಿಯೆ ಆಗಿದೆ. ನನಗೆ ಇದರಿಂದಾಗೆ ಮನ ನೊಂದಿದ್ದೀನಿ. ಅಂದ್ರೆ ನಾನು ಮನೆಗೆ ಹೋಗ್ತೀನಿ, ನಾನು ಬೆಂಗಳೂರನ್ನ ಬಿಟ್ಟು ಹೋಗ್ತೀನಿ, ಹಾಗೆ ಆ ಫಿಲಮ್ನು ಕೂಡ ನಾನು ದೂರ ಇರ್ತೀನಿ ಅನ್ನುವಂತಹ ಸಿನಿಮಾನು ಕೂಡ ಸಿನಿಮಾ ಬಿಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಕೂಡ ನಿನ್ನೆ ಮಾಧ್ಯಮದಲ್ಲೂ ಕೂಡ ಹೇಳಿದ್ರು. ಒಟ್ಟಾರೆಯಾಗಿ pratham ಅವರ ಮೇಲೆ ಅಂದ್ರೆ ಡಿ ಬಾಸ್ ಅಭಿಮಾನಿಗಳಿಂದ ಹಲ್ಲೆ ಆಗುತ್ತೆ ಅಥವಾ ನನ್ನ ಮೇಲೆ ಜೀವ ಬೆದರಿಕೆ ಆಗುತ್ತೆ ಅಂತ ಹೇಳಿ ನಿನ್ನೆ ದೂರನ್ನ ಕೊಟ್ಟಿದ್ರು. ದೂರಿನನ್ವಯ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ಮೇಲೆ FIR ದಾಖಲಾಗಿದೆ. ಎರಡು ಜನ ಆರೋಪಿಗಳು ಅಂದ್ರೆ ಬೇಕರಿ ರಘು ಮತ್ತೆ ಯಶಸ್ವಿನಿ ಅನ್ನುವಂತಹ ಮಹಿಳೆ, ಇಬ್ಬರ ಮೇಲೆ FIR ಆಗಿರುವಂತದ್ದು. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಅಥವಾ ತನಿಖೆ ಯಾವ ಹಂತಕ್ಕೆ ಹೋಗುತ್ತೆ. ಇಬ್ಬರ ಆರೋಪಿಗಳನ್ನ ಅರೆಸ್ಟ್ ಮಾಡುವಂಥದ್ದು, ತನಿಖೆ ಮಾಡುವಂಥದ್ದು ಈಗ ಮುಂದೆ ಪೊಲೀಸರಿಗಿರುವಂತಹ ಸವಾಲು. ಆದ್ರೆ SP ಕಚೇರಿ ನಿನ್ನೆ pratham ಅವರು ಒಂದಷ್ಟು ಪ್ರತಿಭಟನೆ ಮಾಡುವಂಥದ್ದಾಗ್ಲಿ, ಆಕ್ರೋಶವನ್ನ ಏನು ಹೊರ ಹಾಕೋದಾಗ್ಲಿ ಮಾಡಿದ್ರು. ಇನ್ಫ್ಯಾಕ್ಟ್ ನಿನ್ನೆ ಮಾಡಿದಂತಹ ಅವರ ಪ್ರತಿಭಟನೆ, ಕೊಟ್ಟಂತಹ ದೂರು ಇವತ್ತು FIR ಆಗಿದೆ. ಮುಂದಿನ ತನಿಖೆ ಪೊಲೀಸರು ಯಾವ ರೀತಿಯಾಗಿ ಮಾಡ್ತಾರೆ, ಯಾರನ್ನ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದನ್ನ ಸದ್ಯ ಕಾದ್ ನೋಡ್ಬೇಕಾಗಿರುವಂಥದ್ದು. ಒಟ್ಟಾರೆಯಾಗಿ ಏನು ನಟ pratham ಅವರ ವಿರುದ್ಧ ಅಥವಾ pratham ಅವರು ಹೇಳಿದ ಹಾಗೆ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗ್ತಿದೆ ಅಥವಾ ಹಲ್ಲೆಗೆ ಯತ್ನ ಮಾಡ್ತಿದ್ದಾರೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದ್ರು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಫ್ಯಾನ್ಸ್ನ ಇರುವಂತಹ ಒಂದಷ್ಟು ಪೇಜ್ಗಳು ಡಿಲೀಟ್ ಆಗ್ಬೇಕು, ಏನೋ ದರ್ಶನ್ ಅವರೇ ಸ್ವತಃ SP ಕಚೇರಿಗೆ ಬಂದು ಕ್ಷಮೆಯನ್ನ ಕೇಳಬೇಕು, ಅಥವಾ ನನಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ದೊಡ್ಡಬಳ್ಳಾಪುರದಲ್ಲಿ ಆಗಿರೋ ಘಟನೆಗೂ ನನಗೂ ಸಂಬಂಧ ಇಲ್ಲ ಅಂತ ಸ್ವತಃ ದರ್ಶನ್ ಅವರೇ SP ಕಚೇರಿಗೆ ಬಂದು ಹೇಳಿಕೆಯನ್ನ ಕೊಡಬೇಕು ಅಂತೇಳಿ ಒಂದಷ್ಟು ಒತ್ತಾಯ ಮಾಡಿದ್ರು. ಇನ್ಫ್ಯಾಕ್ಟ್ ಇವತ್ತು ದೊಡ್ಡಬಳ್ಳಾಪುರ ರೂರಲ್ ಪೊಲೀಸ್ ಠಾಣೆಯಲ್ಲಿ ಈಗ ಸದ್ಯ FIR ಆಗಿರುವಂಥದ್ದು. ಮುಂದಿನ ತನಿಖೆ ಪೊಲೀಸರು ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಮುಂದೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.